ಹಾಯ್ ಎಲ್ರಿಗೂ, welcome to my new vlog. So ಇವತ್ತಿನ ಸ್ಪೆಷಲ್ ಏನಂದರೆ, ನಾನಿವತ್ತು ರಾಯ್ಬಾಗ್ ಬಂದಿದ್ದೀನಿ because ನನ್ನ ಫ್ರೆಂಡ್ನ ಮೀಟ್ ಆಗಿ ಬಂದಿದ್ದೀನಿ. ನಿಮಗೆ I think ಗೊತ್ತಿ, ಆ, ಸ್ವಲ್ಪ ಜನಕ್ಕೆ ಗೊತ್ತು ಇವರು ಒಂದು ದೊಡ್ಡ creator. Okay, then he's my friend. ತೋರಿಸ್ತೀನಿ ಬನ್ನಿ. ಸೊ ಮುಕುಂದವರು.
ನಮಸ್ಕಾರ ರೀ ಎಲ್ಲರಿಗೂ ರೀ.
ಹಾಂ,
ಬಂದಾರ್ರಿ ಇವ್ರ ದೊಡ್ಡ ಕ್ರಿಯೇಟರ್ ಅಲ್ರಿ, ನಾ ಇವ್ರಕ್ಕಿಂತ ಸಣ್ಣ ಪುಟ್ಟ ಕಲಾವಿದ.
ಏ ಆ ಥರ ಏನೂ ಇಲ್ಲ, ಕ್ರಿಯೇಟರ್ಸಲ್ಲಿ ದೊಡ್ಡವರು ಚಿಕ್ಕವರು ಅಂತ ಎಲ್ಲ ಇಲ್ಲ. ಕ್ರಿಯೇಟರ್ಸ್ ಅಂದರೆ ಈಕ್ವಲ್ ಆಗೇ ಇರ್ತಾರೆ.
ಇಲ್ಲ ಇವ್ರು.
ಸೊ ಉತ್ತರ ಕರ್ನಾಟಕ ಭಾಷೆನ ಪಟ್ಪಟ ಪಟ್ಪಟ ಅಂತ ಮಾತಾಡ್ತಾನೆ ಇರ್ತಾರೆ. ಸೊ ಇವ್ರು ಮಾತಾಡೋ ಸ್ಟೈಲ್ ನಂಗೆ ತುಂಬಾ ಇಷ್ಟ.
ಹ್ಞೂ ಸೊ
ಸೊ ಏನಾದರೂ ಮಾತಾಡಿ, ನಮ್ಮ ಚಾನಲ್ ಬಗ್ಗೆ ಏನಾದರೂ ಹೇಳಿ.
ಹೆಂಗಾದ್ರೂ ನಮ್ಮ ಮನೆಗೆ ಬಂದಾರ್ರಿ ಹೀರೋಣಿ ರೀ. ಸೊ ನಾವು ಖುಷಿಯಾಗಿದ್ದೀವಿ. ಏನು ಹೇಳ್ಬೇಕು ಗೊತ್ತಾಗತ್ರಿ, ಯಾಕೆ ಅವ್ರ ಚಾನಲ್ ಐತ್ರಿ, ನಮ್ಮ ಚಾನಲ್ನ ಪಟ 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 ಮಾತಾಡ್ತೀವಿ, ಇವ್ರ ಚಾನಲ್ನಾಗ ಮಾತಾಡಕ್ಕೆ ಬರಲ್ಲ.
ಹ್ಮ್
ಬಂದಿದ್ದು ಖುಷಿ ಆಗೈತೆ ನಮ್ಗೆ ಗೆಸ್ಟಾಗಿ. ಸ್ವಲ್ಪ ಸ್ವಲ್ಪ ಅಷ್ಟ ಮೀಟಪ್ ಸಂಬಂಧ ಬಂದಿದ್ರಿ ಅವ್ರು. ಬೇರೆ ಏನು ತಿಳ್ಕೊಬೇಡ್ರಿ, ಬೇರೆ ಏನು ತಿಳ್ಕೊಬೇಡ್ರಿ, ಅಷ್ಟು ಐತ್ರಿ, ತಿಳ್ಕೊಬೇಡ್ರಿ.
<laughs> ಏನು ತಿಳ್ಕೊಳಲ್ಲ ಬಿಡಿ, ಏನು ತಿಳ್ಕೊಳಲ್ಲ. ಆ್ಯಂಡ್ ನಾನು ಇವ್ರ ಮನೇಲೇ ಉಳ್ಕೊಂಡಿದ್ದು. ಸೊ ಇಲ್ಲಿ ಆಂಟಿ ಆಗಿರ್ಬೋದು, ಅಂಕಲ್ ಆಗಿರ್ಬೋದು, ಅಕ್ಕ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಇಲ್ಲಿ ಬಂದು. ಆ, ಚಿಕ್ಕ ಹುಡುಗ ಇದ್ದಾನೆ, ಅವ್ನು ತೋರಿಸ್ತೀನಿ ಲಾಗಲ್ಲಿ. ಸೊ ಅವನಂತೂ ಪಟಪಟ ಅಂತ ಮಾತಾಡ್ತಾನೆ ಇರ್ತಾನೆ. ಸೊ
ಆದಷ್ಟು ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ರಿ, ಮುಂದೆ ಮಾಡ್ರಿ, ಮುಂದೆ ಓಡಿಸ್ರಿ. ಉತ್ತರ ಕರ್ನಾಟಕ ಸಪೋರ್ಟ್ ಕೊಡ್ರಿ. ನಮಗೆ ಹೆಂಗೆ ಕೊಟ್ಟಿರಿ ನಮಗೆ ಕೊಡ್ಬೇಕ್ರಿ. ಏನ ನೀವು ನಮ್ಕಿಂತ ಹೆಚ್ಚು ಅವ್ರಿಗೆ ಕೊಡಿ, ಮತ್ತು ಬೆಳೆಸಿ.
ಯಾರು ಡ್ಯಾನ್ಸ್ ಮಾಡ್ತಿದ್ದೀರಾ?
ಡ್ಯಾನ್ಸ್ ಎಲ್ಲ ಒಟ್ಟು ಬೆಳೆಸಿ. ಇನ್ನ ನನ್ನಕ್ಕಿಂತ ದೊಡ್ಡ ದೊಡ್ಡ ಪಿಕ್ಚರ್ ಆಗಲಿ ಅಂತ ನಾವು ಇದು ಮಾಡ್ತೀವಿ, ಪ್ರೇ ಮಾಡ್ತೀವಿ.
ಯಾ, ಆ್ಯಂಡ್ ನನ್ನಕ್ಕಿ ಮೂವಿ ಜರ್ನಿ ಒನ್ ಇಯರ್ ಆಯಿತು, ಮೀನ್ಸ್ ರಿಲೀಸ್ ಆಗಿ ಒನ್ ಇಯರ್ ಆಯಿತು ನನ್ನಕ್ಕಿ. ಸೊ ಅವಾಗಿಂದ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ.
ಆ್ಯಂಡ್ ರಾಯ್ಬಾಗಲ್ಲಿ ಏನು ಸ್ಪೆಷಲ್ ಇದೆ ಅಂತ ಈ ಲಾಗ್ ಈ ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ಹೋಗೋಣ ಬನ್ನಿ.
ತೋರ್ಸ್ ಬನ್ನಿ. ಹ್ಮ್
ಆ ಟೆಂಪಲ್ ಬಗ್ಗೆ ಹೇಳಿ.
ಯಾ ಆ ಟೆಂಪಲ್ ತೋರ್ಸಿ ತೋರಿಸಿ ಟೆಂಪಲ್ ಇಲ್ಲ, ಇಲ್ಲಿ ಇಲ್ಲೊಂದು ಟೆಂಪಲ್ ಐತ್ರಿ.
ಹಾ
ಆ ಟೆಂಪಲ್ ಮಹತ್ವ ಏನಂದ್ರ, ನಮ್ಮ ಮಾಯಕ್ಕ ದೇವ್ರಿ ಹಳಿ ಕಾಲದಾಗ ರಾಕ್ಷಸರ ಅವ್ರಿಗೆ ಬೆನ್ನ ಹತ್ತಿದಾಗ ಎಡವಿ ಬಿದ್ದಿದ್ರಿ, ಎಡವಿ ಸ್ಲಿಪ್ ಆಗಿದ್ದ ಅದಕ್ಕ ಎಡಿ ಮಾಯಕ್ಕನ ಗುಡಿ ಅಂತಾರ್ರಿ. ಅಂದ್ರ ಫಸ್ಟ್ ಇಲ್ಲಿ ಎಡವಿದ ಕೂಡ ಅವ್ರದೊಂದು ಗುಡಿ ಟೈಪ್ ಆಗ್ಯದ. ಈ ಇಲ್ಲಿಂದ ಹತ್ತು ಕಿಲೋಮೀಟರ್ ನಮ್ಮ ಮಾಯಕ್ಕ ಗುಡಿ ಬರ್ತೈತ್ರಿ. ಆ ಗುಡಿ ತೋರಿಸ್ತೇನ್ರಿ ನಿಮ್ಗ. ಇದ್ರದ್ ಮಹತ್ವ ಅದೈತ್ರಿ. ಆ ಗುಡಿ ನೋಡ್ಬೋದ್ರಿ, ಆ ದೂರಿಂದ ನೋಡ್ ತೋರ್ಸ ಕಾಣಿಸ್ತೈತಿ ನೋಡ್ಬೋದು.
ಹಾ, ಅಲ್ಲಿ ಕಾಣಿಸ್ತಿದೆ ಸ್ವಲ್ಪ ಹೋಯ್ತು. ಹ್ಮ್
ಆಯ್ತು,
ಗೈಸ್, ಹೆಂಗ್ ಗೊತ್ತಾ, ಆ, ಅಲ್ಲಿ ಹೋಗೋಕ್ ಆಗ್ಲಿಲ್ಲ ಟೆಂಪಲ್ಗೆ. ಸೊ ಬೇರೆ ಟೆಂಪಲ್ ಹೋಗ್ತಿದ್ವಿ. ಇನ್ನೊಂದು ಟೆಂಪಲ್ ಯಾವುದು?
ಮಾಯಕ್ಕ ದೇವ್ರು, ಮಾಯಕ್ಕ ಚಿಂಚಲಿ ಮಾಯಕ್ಕ ದೇವಸ್ಥಾನ.
ಮಾಯಕ್ಕದೆ. ಹಾ, ಓಕೆ, ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಅಲ್ಲಿ
ಸೊ ಅಲ್ಲಿ ಏನೇನ್ ವಿಶೇಷ ಅಂತ ಹೇಳ್ತೀನಿ.
ಅಲ್ಲಿ ಏನು ವಿಶೇಷ ಅಲ್ಲ, ಅಲ್ಲೇ ತಾಯಿ ಉದ್ಮೋಡಿದ್ರಿ, ಅಲ್ಲೇ ತಾಯಿ ಅದಾಳ್ರಿ. ಅದ ಮೇನ. ಮತ್ ಕರ್ನಾಟಕದಾಗ ಥರ್ಡ್ ಹೈಯೆಸ್ಟ್ ಜಾತ್ರೆ ಆಗೋದ್ರಿ, ದೊಡ್ಡ ಹೈಯೆಸ್ಟ್ ಜಾತ್ರೆ ಆಗ್ತೈತ್ರಿ.
ಹ್ಮ್
ಅಷ್ಟೇ ರೀ. ಭಾಳ ಪಾಪ್ಯುಲಾರಿಟಿ ಐತ್ರಿ. ಹಿಂಗ ಕೊಂಕಣಿ ಮಂದಿ, ಕೋಸ್ಟಲ್ ಏರಿಯಾ ಮಂದಿ ಬರ್ತಾರ್ರಿ. ಭಾಳ ಫೇಮಸ್ ಅದ. ನೀವು ಬಂದ್ರ ಬರ್ರಿ, ನಾನು ಇಲ್ಲೇ ಇರ್ತೇನೆ ರೀ. ನಮ್ ಅಲ್ಲೇ ಕಮೆಂಟ್ ಹಾಕ್ರಿ, ನೀವು ನಂಬರ್ ತೊಗೊಂಡ್ ನಾ ಮೆಸೇಜ್ ಮಾಡ್ತೀನಿ, ಹೋಗೋಣ್ರಿ.
ಹುಡುಗಿರಿದ್ರೆ ಕಮೆಂಟ್ ಹಾಕಿ.
ಕಮೆಂಟ್ ಹಾಕ್ರಿ, ಬರ್ತೀನಿ ರೀ.
ಪಾಪ ಸಿಂಗಲ್ ಆಗಿದ್ದಾನೆ ಹುಡ್ಗ, ಹುಡುಗಿರಿದ್ರೆ ಕಮೆಂಟ್ ಹಾಕಿ ಅವ್ನ್ ಸಿಂಗಲ್ ಅಂತ.
ಕಮೆಂಟ್ ಹಾಕ್ರಿ, ಬರ್ತೀನಿ ರೀ. ಕರ್ಕೊಂಡ್ ಹೋಗಿ ನಿಮ್ಗೆ ತೋರಿಸ್ತೀನಿ. ಮಾಡೋಣ, ಎಂಜಾಯ್ ಮಾಡೋಣ. ತಾಯಿ ತಾನ ತೋರಿಸ್ತೀನಿ.
ಯಾರಾದ್ರೂ ರಿಕ್ವೆಸ್ಟ್ ಕಳ್ಸಂಗಿದ್ರೆ ಕಳ್ಸಿ, ಪಾಪ ಸಿಂಗಲ್ ಆಗಿದ್ದಾನೆ ಹುಡುಗ.
ಕಳ್ಸ್ರಿ, ಸಿಂಗಲ್ ಆಗಿದ್ದೀನಿ ನಾನು ಇನ್ನ.
ಗಾಯ್ಸ್, ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಟೆಂಪಲ್ಗೆ ನಾವು ಇವಾಗ ಹೋಗ್ತಾ ಇರೋದು. ಸೊ ಎಷ್ಟು ದೊಡ್ಡದಾಗಿದೆ ನೋಡಿ ಟೆಂಪಲ್. ಬನ್ನಿ ನೋಡೋಣ ಅಲ್ಲಿ ಹೋಗಿ. ಗಾಯ್ಸ್, ಏನ್ ಗೊತ್ತಾ, ಆ, ಒಳಗಡೆ ವಿಡಿಯೋ ಮಾಡಕ್ಕೆ ಅಲೋ ಇರ್ಲಿಲ್ಲ ಆ ದೇವ್ರ ವಿಗ್ರಹ ಅದು. ಸೊ ಹೊರಗಡೆನೆ ತೋರಿಸ್ತಾ ಇದ್ದೀನಿ ಆ ವಿಗ್ರಹ ಹೇಗಿದೆ ಅಂತ. ಬನ್ನಿ, ಇದೆ ನೋಡಿ ಒಳಗಡೆ ಇರೋ ವಿಗ್ರಹ ಇದೇ ತರನೇ ಇದೆ. ಸೊ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಇಲ್ಲಿರೋದನ್ನೇ ಫೋಟೋನೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಲಾಗ್ ಮಾಡ್ತಾ ಇದ್ದಾರೆ
ಭಾರಿ ಐತ್ರಿ, ಯಾಕಂದ್ರ ಮಂದಿ ಎಲ್ಲ ಐತ್ರಿ. ಇನ್ನ ಮಂದಿ ಕಮ್ಮಿ ಐತ್ರಿ. ಸ್ವಲ್ಪ ನಮಗೂ ದರ್ಶನ ಚಲೋ ಆಯ್ತು. ಅದು ಒಂಥರ ದೊಡ್ಡ ಖುಷಿನೇ ರೀ. ಅಂತದ್ರಾಗ ದೇವ್ರ ದರ್ಶನ ಆಗಿದ್ದು ಭಾಳ ಖುಷಿ ಆಯ್ತು.
ಸರ್, ತುಂಬಾ ಬ್ಯುಸಿ ಇದ್ದಾರೆ. ಗಾಯ್ಸ್, ಇಲ್ಲಿ ನೋಡಿ ಕುದುರೆ ಬೆಳ್ಳಿದಿದು ಆಕ್ಚುಲಿ.
ಅದು ಹೇಳಿ ಅದು ಹೇಳಿ ನೋಡ್ರಿ ಆಕಿ.
ಕಾಫಿ ಮಾಡ್ತಿದಾರೆ ಎಲ್ಲ ನನ್ನ ಲಾಗ್ನ. ಇದು ಬೆಳ್ಳಿದ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ ಕುದುರೆ. ಗಾಯ್ಸ್, ಇಲ್ಲಿ ಏನ್ ಗೊತ್ತಾ, ಒಂದ್ ಗುಹೆ ಇದೆ. ಆ, ಈ ಗುಹೆ ಒಳಗ್ ಹೋದ್ರೆ ಬೇರೆನೆ ದಾರಿ ಇದೆ ಅಂತೆ. ಸೊ ಬನ್ನಿ, ಆ ಗುಹೆ ಯಾವ್ದು ಅಂತ ತೋರಿಸ್ತೀನಿ. ಕಾಣಿಸ್ತಿದ್ಯಾ?
ಕಾಣ್ಸಲ್ಲ, ಅದೇ ಕಾಣಿಸ್ತೈತಿ.
ಸೊ ಗುಹೆ ಬಂದ್ಬಿಟ್ಟು ಇದೆ. ಸೊ ಈ ಗುಹೆಯಿಂದ ಒಳಗಡೆ ಮೇಲೆ ಹೋಗ್ಬೋದು.
ಮೇಲೆ ಮೇಲೆ
ಹಾ, ಮೇಲೆ ಹೋದ್ರೆ ಏನಿದೆ?
ಮೇಲೆ ಅಲ್ಲಿದ್ ಫಸ್ಟ್ ಜಾಗ ಐತಿ ಹೋಗ್ಬೇಕಂತ. ಫಸ್ಟ್ ಫಸ್ಟ್ ಎಲ್ಲದಕ್ಕಿಂತ ಪೈಲ.
ಹಾ ಓಕೆ, ತುಂಬಾ ಜನ ಹೋಗೋದಕ್ಕೆ ಕ್ಲೋಸ್ ಮಾಡಿದ ಮಾಡಿದಾರೆ ಅನ್ಸುತ್ತೆ. ಬಟ್ it's okay, ನೋಡೋಣ. ನೋಡಿ ನಂಗೆ ಏನೇನೋ ಕೊಡಿಸ್ತಾ ಇದ್ದಾರೆ ಮುಕುಂದವರು. ಅವರೇ ದುಡ್ಡು ಕೊಟ್ಟು ಕೊಡಿಸ್ತಾ ಇದ್ದಾರೆ ಪಾಪ. ಸೊ ಚೀ, ನಂಗೆ ಕ್ಯಾಮ್ರಾನೇ ಹಿಡ್ಕೊಳಕ್ ಬರ್ತಾ ಬರ್ತಿಲ್ಲ ಫಸ್ಟ್ ಆಫ್ ಆಲ್. ಇವ್ರಿಗೇನಾದ್ರು ಕೊಡಿಸ್ಬೇಕಲ್ಲ, ಸೊ ಏನಾದ್ರು ಕೊಡ್ಸೋಣ ಬನ್ನಿ.
ಏ ಬ್ಯಾಡ್ರಿ, ನಮಗೇನ್ ಬ್ಯಾಡ್ರಿ, ಇಡ್ರಿ.
ಸೊ ಗೈಸ್, ಟೆಂಪಲ್ಗೆ ಹೋಗಿ ಬಂದ್ವಿ. ಹೋಗಿ ಬಂದ್ಮೇಲೆ ಒಂದು ಲಾಗ್ ಮಾಡ್ತಾ ಇದ್ವಿ ಮುಕುಂದವ್ರ ಯೂಟ್ಯೂಬ್ ಚಾನಲ್ಗೆ, truth or don't
ಏ ಇಲ್ಲಿ ಕರ ಬರೋದು ಗಪ್ಪ ಕಟ್ ಮಾಡೋದನ್ನ ಕಟ್. ಇಲ್ಲಿ ಬಾ, ಇಲ್ಲಿ.
truth or dare ಅಂತ ಮಾಡ್ತಾ ಇದ್ದೀವಿ. ಸೊ ಅವ್ರ ಚಾನಲಲ್ಲಿದೆ, ಮುಕುಂದ್ ಯೂಟ್ಯೂಬ್ ಚಾನಲ್ನಲ್ಲಿದೆ. ಸೊ ಹೋಗಿ ನೋಡಿ.
ನೋಡ್ರಿ ಹೋಗಿ.
ಸರ್ ಇವಾಗ ಕಾರ್ ತೊಳಿತಾರೆ ನೋಡಿ ಗೈಸ್, ಅವ್ರ ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಫುಲ್ ವಿಡಿಯೋ ಇದೆ.
ಕಾರ್ ತೊಳಿತಾರ ನೋಡ್ರಿ. ಅವ್ಳು ಈಗ ಇದ್ರಾಗು ಚಾನಲ್ದಾಗ ತೋರ್ಸಾಳ್ರಕಿ, ಸ್ವಲ್ಪ ನೋಡ್ರಿ ಕಾರ್.
ಸ್ವಲ್ಪ ಇದರಲ್ಲಿ ಸ್ವಲ್ಪ ಇರುತ್ತೆ, ಅದರಲ್ಲಿ ಫುಲ್ ವಿಡಿಯೋನೇ ಇದೆ, ಹೋಗಿ ನೋಡ್ಕೊಳ್ಳಿ.
ಹಾ,
ಇವತ್ತಿನ ಡೇ ತುಂಬ ಬ್ಯೂಟಿಫುಲ್ ಆಗಿತ್ತು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಮುಕುಂದ್ ಅವ್ರ ಊರಿಗೆ ಬಂದಿದ್ದಕ್ಕೆ ಇನ್ನೂ ತುಂಬ ಖುಷಿ ಆಯಿತು. So thank you so much ನನ್ನ ಲಾಗ್ನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ. ಸೊ ಇನ್ಮೇಲೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ ಲಾಗ್ಸ್ನ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ಕೊಡಿ. Thank you, thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.